ಸದ್ಯ ಉರಿ ಹತ್ಕೊಂತು. ನಿನ್ನೆ ಮೊನ್ನೆಲಿಂದ ಮಳೆ ಇಟ್ಕೊಂಡು ಕಟ್ಟಿಗೆ ಎಲ್ಲ ತಣ್ಣಗಾಗೋಗಿದ್ವು. ಎಲ್ಲಿ ಉರಿ ಹತ್ತೈತೆ ಇಲ್ಲ ಅಂತ ಮಾಡಿದ್ನಿ. ಕಾಯಿಲೆ ಇದ್ ನೀರು ಅಷ್ಟರ ಮಟ್ಟ ತಲೆಗೆ ಎಣ್ಣೆ ಹಚ್ಕೋತೀನಿ ನಾನು. ಗಂಗಾ ಏನು ಮಾಡತ್ತಳ ತಲೆಗೆ ನೋಡಂದಿದ್ನಿ, ನೋಡ್ತೀನಿ ಅದ್ರ. ಗಂಗಾ, ಹಾರಿ ಅತ್ತೆ. ಏನಿಲ್ಲ, ಏನು ಮಾಡ್ತಿದ್ದೆ? ಇಲ್ಲಿ ಹಿತ್ತಲ ಕಡೆ ಹಂಡ್ಯಾಗ ಉರಿ ಹಾಕಿನಿ, ಮತ್ತೆ ನೀನು ಅಡುಗೆ ಮನೆಗೆ ನೀರು ಕಾಯಕ್ಕೆ ಇಡಬೇಡ ಬಿಡು. ಕಟ್ಟಿಗೆ ಆರ್ಸವನ ರೊಟ್ಟಿ ಪಟ್ಟಿ ಮಾಡಕ್ ಬರ್ತಾವ. ತೆಂಗಿನ ಚಿಪ್ಪು ಗರಿ ಅವು ಇವು ಹಾಕಿ ಉರಿ ಹಾಕಿನಿ ಇಲ್ಲಿ. ಹೊರಗೆ ಬರ್ಬೇಕಾದ್ರೆ ಹಂಗ ಕೈಯಾಗ ಬಾಚನ್ಕೆ ಇಟ್ಕೊಂಡು ಬಾ, ತಲೆ ಬಾಚ್ಕೊಂಡು ಆಮೇಲೆ ಎಣ್ಣೆ ಹಚ್ಚಿ ಸ್ನಾನ ಮಾಡ್ತೀನಿ. ನೀರು ಕಾಯಿಲಿ ಇದು, ಹೊರಗೆ ಬಿಸಿಲಿ ಕುಂದಿರ್ತೀನಿ ನಾನು. ಬಟ್ಟೆ ಹಾರಾಕ್ತಿದ್ದೆ ರೀ ನಾನು. ಹ್ಞೂ, ತಗೊಂಡು ಬರ್ತೀನಿ ತಗೊಳ್ರಿ. ಹ್ಞೂ ಆಯ್ತು ತಗೋ, ಹಾರಕ್ ಬಾ. ಹೊರಗೆ ಮೆಣಸಿನ್ಕಾವನ ಹಾಕಿರೋ ಇದಾವು. ಕೋಳಿ ಹುಂಜ ಏನೇನು ರಾಮಾಯಣ ಮಾಡಿಟ್ಟಿದಾವ ಏನೋ, ನಾನು ನೋಡಿದ್ರೆ ಇಲ್ಲ ಇದ್ದೀನಿ, ನೋಡ್ತೀನಿ ಅಂದ್ರೆ. ಶೇ ಶೇ ಏನೇನು ಹರಡಿಟ್ಟಿದಾವೋ ಏನು. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತೀನಿ. ನಾವು ಆರಾಮದಿ ನೋಡ್ರಿ. ನಿನ್ನೆ ನಾನು ವಿಡಿಯೋನ ಮಾಡ್ತೀನಿ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ನಿ ರೀ. ಯಾಕಂತಂದ್ರೆ ಬೆಡ್ಶೀಟ್ ಮಾರೋದು ಕಾನ್ಸೆಪ್ಟ್ ತಗೊಂಡಿದ್ದೀರಿ ನಾನು. ಆ ವಿಡಿಯೋ ಮಾಡೋದು ಒಂದು ಕಡೆ ಆದ್ರೆ ಅದನ್ನು ಎಡಿಟ್ ಮಾಡ್ಬೇಕಾದ್ರೆ ಬೆಡ್ಶೀಟ್ ಬೆಡ್ಶೀಟ್ ಅಂತ ಕೂಗೋದೈತೆ ನೋಡ್ರಿ. ಅದೇ ಒಂದು ದೊಡ್ಡ ಸವಾಲಾಗ್ಬಿಟ್ಟಿತ್ರಿ ನನಗೆ. ಹೆಂಗೆ ಕೂಗಿದ್ರು ಅದು ಸರಿಯಾಗ ಬರ್ತಾ ಇದ್ದಿದ್ದಿಲ್ರಿ. ನಾನು ವಾಯ್ಸ್ ಕೊಡ್ಬೇಕಾದ್ರೆ ಜೋರಾಗಿ ಕೂಗ್ಬೇಕಲ್ರಿ ಅದರಲ್ಲಿ ಬೆಡ್ಶೀಟ್ ಬೆಡ್ಶೀಟ್ ಅಂತ. ಅಕ್ಕಪಕ್ಕದವ್ರು ಏನು ಅನ್ಕೋತಾರೋ ಏನೋ ಅನ್ನೋ ಒಂದು ಚಿಂತೆ. ನಾನು ಎಡಿಟ್ ಮಾಡಕ್ಕೆ ಕುತ್ಕೋತೀನಲ್ರಿ, ಅದ್ರ ಪಕ್ಕನ ಒಂದು ಅಜ್ಜಿ ತರಕಾರಿ ಎಲ್ಲ ಹಾಕೊಂಡ್ಬಿಟ್ಟೈತ್ರಿ. ಏನಾದರೂ ಒಂದು ಮಾಡ್ತಾ ಇರುತ್ತೆ. ಒಂದು ಗಂಟೆಗೆ ಒಂದ್ಸಲ ಬಂದು ನೀರು ಬಿಡೋದು, ಕಳೆ ಕೀಳೋದು. ಆ ಅಜ್ಜಿ ಬಂದರೆ ನಾನು ಎಡಿಟ್ ಮಾಡಲ್ರಿ. ಮೊಬೈಲ್ನ ಚಾರ್ಜಿಗೆ ಇಟ್ಟು ಊಟ ಮಾಡೋದಿದ್ರೆ ಊಟ ಮಾಡ್ತೀನಿ ರೀ, ಇಲ್ಲಾಂದ್ರೆ ಪಾತ್ರೆ ತೊಳೆಯೋದು ಏನಾದರೂ ಒಂದು ಕೆಲಸ ಇದ್ರೆ ಮಾಡ್ಕೋತೀನಿ ರೀ. ಆ ಅಜ್ಜಿ ಹೋದ್ರೆ ಆಮೇಲೆ ಮತ್ತೆ ಎಡಿಟ್ನ ಕಂಟಿನ್ಯೂ ಮಾಡ್ತೀನಿ ನಾನು. ಹಂಗೋ ಹಿಂಗೋ ಏನೇನೋ ಮಾಡಿ ವಾಯ್ಸ್ ಕೊಟ್ಟು ಟ್ವಿನ್ ಕ್ರಾಪ್ ಟೈಪಿಂದ ಎಕ್ಸ್ಪೋರ್ಟ್ ಮಾಡಿ ಗ್ಯಾಲರಿಗೆ ಸೇವ್ ಮಾಡ್ಕೊಂಡಿರಿ ವಿಡಿಯೋ ನಾನು. ಆ ಇನ್ಶಾಟ್ ಆ್ಯಪಲ್ಲಿ ಎಡಿಟ್ ಮಾಡ್ಬೇಕು ಅನ್ನೋ ಅಷ್ಟರಲ್ಲಿ ನನ್ನ ಸಣ್ಣ ಮಗಳು ಕಿವಿ ನೋವು ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಇನ್ನೇನು ಈ ವಿಡಿಯೋ ಎಡಿಟ್ ಮಾಡ್ದಂಗೆ ಅಂತ ನಾನು ಹಂಗೆ ಚಾರ್ಜಿಂಗ್ ಮೊಬೈಲ್ ಇಟ್ಬಿಟ್ಟೆ ರೀ. ಅವಳಿಗೆ ಒಂದು ಸ್ವಲ್ಪ ಕಿವಿಲಿ ಕೊಬ್ಬರಿ ಎಣ್ಣೆ ಬಿಟ್ಟೆ. ಆಮೇಲೆ ನಮ್ಮ ಮನೆಯವ್ರು ಫೋನ್ ಮಾಡಿದೆ, ಹಿಂಗೆ ಹಿಂಗೆ ಕಿವಿ ನೋವು ಅಂತ ಅಳ್ತಿದ್ದಾಳೆ ಅಂದಾಗ ಅವರು ಡ್ರಾಪ್ ತಂದು ಕೊಟ್ಟರು. ಹಾಕ್ದೆ, ಆಮೇಲೆ ಸುಮ್ಮನಾದ್ಲು. ಅದಾದಮೇಲೆ ನಾನು ಎಡಿಟ್ ಮಾಡಿಕೊಂಡು ಅಪ್ಲೋಡ್ ಮಾಡಿದ್ರೆ. ಹೀಗಾಗಿ ನಿನ್ನೆದು ವಿಡಿಯೋ ಲೇಟ್ ಆಯ್ತು ನಾನು ಅಪ್ಲೋಡ್ ಮಾಡೋದು, ದಯವಿಟ್ಟು ಕ್ಷಮಿಸ್ರಿ. ಬರೀ ವಿಡಿಯೋನ ಮುಂದುವರ್ಸೋಣ. ಅಯ್ಯಯ್ಯ, ಬ್ಯಾನ್ ಬರಲಿ ಇವಕ್ಕೆ. ಮೆಣಸಿನ್ಕಾಯಿ ಎಲ್ಲ ಕೆಳಗುಳಿಸಿ ಚಲ್ಲಾಪಿಲ್ಲಿ ಮಾಡಿಟ್ಟು ಹೋಗಿದಾವ ನೋಡಿ. ಬರ್ಲಿ ನಿಂದ ಕಾಲು ಮುರಿದಿಡ್ತೀನಿ. ಮತ್ತೆ ಹೆಚ್ಚಿಗೆ ಕೆಲಸ ಇಟ್ಟು ಹೋದ್ವು ಇವು ಕೋಳಿಗಳು. ಅರಗಾಗೋದ ಕಾಯ್ತಿದ್ವೇನೋ, ಪುಟ್ಟಿ ಮೇಲೆ ಹತ್ತಿ ಕೆಳಗೆ ಉಳಿಸಿ ಹೋಗಿದಾವ. ಏನು ಕಾಟಿದಾವ ಇವು? ಓ ಮೇಘವೇ ಮೇಘವೇ ಹೋಗಿ ಬಾ, ಈ ಓಲೆಯ ಅವನಿಗೆ ನೀಡಿ ಬಾ, ನಾ ಹೋಗಲು ಮಾತಾಡಲು ಈ ನಾಚಿಕೆ ಅಂಜಿಕೆ ಬಂದಿದೆ. ಓ ಮೇಘವೇ ಮೇಘವೇ ಹೋಗಿ ಬಾ.
ಬೆಡ್ಶೀಟ್ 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 ರೇ, ಕಾಟನ್ ಬೆಡ್ಶೀಟ್, ಉಲ್ಲನ್ ಬೆಡ್ಶೀಟ್, ಸೊಲ್ಲಾಪುರಿ ಚಾದರ್, ಎಲ್ಲ ಥರದ ಬೆಡ್ಶೀಟ್. ಬರ್ರಿ ಅಕ್ಕರೇ, ಬರ್ರಿ ಅನ್ನರೇ, ಆಫರ್ ಬಂದೈತೆ ಬರ್ರಿ. ಸಸ್ತಾ ಮಾಲ್, ಸಸ್ತಾ ಮಾಲ್, ಸಸ್ತಾ ಮಾಲ್.
ಬೆಡ್ಶೀಟ್ ಮಾರೋನ್ ಬಂದಂಗೆ ನಾನು ನೋಡ್ತೀನಿ ನಿಂದರ ಒಂದು ಉಲನಿನ ಬೆಡ್ಶೀಟ್ ತಗೋಬೇಕಿತ್ತು ನಾವು. ಈ ಚಳಿಗಾಲದೊಳಗೆ ಕೌದಿ ಹೊಚ್ಕೊಳಕ್ಕಾಗಲ್ಲ, ಅಷ್ಟು ಚಳಿ ಐತೆ. 1000 ರೂಪಾಯಿ ಇದಾವೆ, ಎಷ್ಟು ರೇಟ್ ಮಾಡ್ತಾನೆ ನೋಡಿ ತಗೊಂಡ್ಬಿಡ್ತೀನಿ. ಅಣ್ಣ ಓಯ್, ಕೇಳಿಸಲ್ಲ ಆಗೈತೆ ಅವನಿಗೆ. ಅಲ್ಲ ಹೋಗ್ತೀನಿ ಇದಾರ. ಇಲ್ಲಿ ಇಲ್ಲಿ ಬೆಡ್ಶೀಟ್ ಮಾರೋಣ ಇಲ್ಲಿ. ಊಯ್, ಅಯ್ಯಯ್ಯ, ಇಷ್ಟು ಕೂಗಾತೀನಿ ಕೇಳ್ಸತಿಲ್ಲ ಅವನಿಗೆ. ಅಣ್ಣ ಓ ಅಣ್ಣ.
ಯಾರು ಕೂಗ್ದಂಗಾಯ್ತು. ಹಾಂ ಹಾಂ ಬಂದೆ ರೀ ಅಕ್ಕಾರೆ, ಆ ಕಡೆಗೆ ಬರತ್ತೀನಿ, ಬಂದೆ ರೀ.
ಬಾರಪ್ಪ ಬಾ. ಆವಾಗಿಂದ ಕೂಗಾತೀನಿ, ಈ ಕಡೆ ನೋಡಾತನೇ ಇಲ್ಲ ನೀನು. ಬೆಡ್ಶೀಟ್ ಮಾರೋನೇನು ಬರ್ತಾ ಇರ್ತಾರೆ, ಇನ್ನೊಂದ್ಸತಿ ಬಂದಾಗ ತಗೊಳ್ಳೋಣ ಅಂತ ಸುಮ್ಮನಾಗ್ಬಿಟ್ಟಿದ್ನಿ ನೋಡು. ಮತ್ತೆ ನೀನ ನೋಡ್ಕೊಂಡು ಬಂದೆ. ಗಾಡಿ ಈ ಕಡೆ ಒಳಗೆ ನಿಲ್ಸ್ಬಾರಪ್ಪ.
ಇಲ್ಲ ರೀ ಅಕ್ಕಾರೆ, ನೀವು ಕೂಗಿದ್ ಕೇಳಿಸಿಲ್ರಿ ನನ್ಗೆ, ಇಲ್ಲಾಂದ್ರೆ ಅವಾಗಲೇ ವಾಪಸ್ ಬರ್ತಿದ್ದೀರಿ. ನಾನು ಬೆಳಗ್ಗೆಂದ ಈ ಊರಲ್ಲೇ ಸುತ್ತಾಡತ್ತೀನಿ, ಯಾರೊಬ್ರು ಜನನೂ ಕಾಣತಿಲ್ಲ, ಯಾರೊಬ್ರು ಬೋನ್ಗೆನೂ ಮಾಡಿಲ್ಲ. ಅದಕ್ಕೆ ಬೇಜಾರಾಗಿ ಜೋರಾಗಿ ಸ್ಕೂಟಿ ಹೊಡ್ಕೊಂಡು ವಾಪಸ್ ಹೋಗತ್ತಿದ್ನಿ ನೋಡ್ರಿ. ಈ ಕಡೆಗೆ ಯಾರೋ ಕೂಗಾತಾರ ಅನ್ಕೊಂಡು ನಿಮ್ಮ ಧ್ವನಿ ಕೇಳಿಸ್ದ, ಅದಕ್ಕೆ ಮತ್ತೆ ಟರ್ನ್ ಮಾಡ್ಕೊಂಡು ಈ ಕಡೆಗೆ ಬಂದೆ ನೋಡ್ರಿ.
ಹ್ಞೂ ಹ್ಞೂ ಹೌದೇನು, ಚಲೋ ಆದ್ ಬಾರಪ್ಪ. ಉಲ್ಲ ನೀನು ಬೆಡ್ಶೀಟ್ ತಗೋಬೇಕಿತ್ತು, ಅದಕ್ಕೆ ಕರೆದ್ನಿ ನಾನು. ಊರಾಗೇನೋ ಜನ ಇಲ್ಲ ಅಂದ್ರೆ ಎಲ್ಲರೂ ಹೊಲ ಕಡೆಗೆ ಹೋಗಿರ್ತಾರೆ ಕೆಲಸದ ಟೈಮ್, ಯಾರು ಮನ್ಯಾಗಿರಲ್ಲ. ಈಗ ನಾವಿದೀವಂತಂದ್ರೆ ಕೆಲಸ ಮಾಡಕ್ಕೆ ಕೂಲಿಯರ್ ಸಿಗ್ಲಿಲ್ಲ ನಮ್ಗೆ, ಅದಕ್ಕೆ ಮನ್ಯಾಗಿದ್ದೀವಿ ನಾವು. ನಾಳೆ ನಾಡಿದ್ದು ಹೋಗ್ಬೇಕು, ಬಾರಪ್ಪ ಒಳಗೆ.
ನಡೀರಿ ಅಕ್ಕಾರೆ, ಬರ್ತೀನಿ.
ಒಂದ್ ಜೊತೆ ಚಾದ್ರ ಎಷ್ಟಕ್ಕಪ್ಪ ಇವು? ಆದ್ರೆ ಇಂಥದವು ಬೇಡ, ಸಾಕಷ್ಟು ಇದಾವ ನಮ್ಮ ಮನ್ಯಾಗ, ಉಲನೇನು ತಗೋಬೇಕು.
ನೋಡ್ರಿ ಅಕ್ಕಾರೆ, ನಿಮ್ಗೆ ಇದ್ರಲ್ಲಿ ಯಾವ್ಯಾವ ಚಾದರ್ ಬೇಕು ತಗೊಳ್ರಿ. ಇವು ಸೊಲ್ಲಾಪುರಿ ಚಾದರ್ ಎರಡೇ ಎರಡು ಇದಾವು, ಮತ್ತು ಬೇಕಂದ್ರೆ ನಿಮ್ಗೆ ತಂದು ಕೊಡ್ತೀನಿ ರೀ. ಗಂಟೊಳಗಿರೋವು ಎಲ್ಲ ಕಾಟನಿನವು, ಇವೇನಿದಾವಲ್ರಿ ಉಲ್ಲನಿನವು ಎಲ್ಲ. ಕೆಳಗಡೆ ಇರೋವು ಕಡಿಮೆ ರೇಟಿನವು, ಮೇಲಿರೋದು ಜಾಸ್ತಿ ರೇಟ್ ಬೀಳ್ತೈತ್ರಿ. ನೀವು ತಗೋತೀನಂದ್ರೆ ಒಂದು ರೇಟಿಗೆ ಹಾಕ್ಕೊಡ್ತೀನಿ, ಬೋನಿಗೆ ಮಾಡ್ರಿ, ತಗೊಳ್ರಿ ಅಕ್ಕಾರೆ.
ಚಾದರವು ಯಾವ ಬೇಡ, ಚಾದರ್ ಇಂಥವು ಸಾಕಷ್ಟು ಇದಾವು. ಉಲನಿನೊಂದು ಮ್ಯಾಲಿಟ್ಟಿ ನೋಡು, ಅದನ್ನು ತೋರ್ಸು ನನ್ಗೆ. ಎಷ್ಟ ಕೇಳೋದನ್ನ ರೇಟ್ ಮಾಡಿ ತಗೋತೀನಿ ನಾನು.
ಇದು ಅಕ್ಕಾರೆ? ಹ್ಞೂ ತಗೊಳ್ರಿ, ಭಾರಿ ಬೆಡ್ಶೀಟ್ ಐತಿ ಇದು. ಚಳಿಗಾಲದಲ್ಲಿ ಹೊಚ್ಕೊಂಡು ಮಲ್ಕೊಂಡ್ರೆ ಚಳಿನ ಆಗಲ್ಲ. ಎಲ್ಲರೂ ಮತ್ತು ಚಳಿಗಾಲದಲ್ಲಿ ಇಂಥವು ಬೆಡ್ಶೀಟ್ಗಳು ಜಾಸ್ತಿ ಖರೀದಿ ಮಾಡ್ತಾರೆ ರೀ ನಮ್ಮ ಕಡೆಗೆ. ಒಂದು ಸಲ ನಾವು ಅವ್ರ ಹಳ್ಳಿಗೆ ಹೋದ್ರ ಅಂದ್ರೆ ಮೂರು ಮೂರು ನಾಲ್ಕು ನಾಲ್ಕು ಬೆಡ್ಶೀಟ್ ಖರೀದಿ ಮಾಡಿದಾರೆ ನೋಡ್ರಿ ನಿಮ್ಮ ಪಕ್ಕದ ಹಳ್ಳಿಗಳಲ್ಲೆಲ್ಲ. ತಗೊಳ್ರಿ, ರೇಟ್ ಹಾಕಿ ಕೊಡ್ತೀನಿ ಒಂದು. ಇದು 1500 ರೂಪಾಯಿ ಬೀಳ್ತೈತ್ರಿ. ನಿಮ್ದು ರೇಟ್ ಹೇಳ್ರಿ ನೋಡೋಣ ಎಷ್ಟು ಹೇಳ್ತೀರಿ. ಇದು ಅಂಗಡಿಗಳಿಗೆಲ್ಲ ಹೋದ್ರೆ 2000 ರೂಪಾಯಿ ಕಡಿಮೆ ಕೊಡಲ್ಲ ಹಾಕಾರೆ. ನಾವು ಮತ್ತೆ ಏನೋ ಹೊತ್ಕೊಂಡು ತಿರ್ಗಾಡ್ತೀವಿ ಅನ್ನೋದಕ್ಕೆ ಒಂದು ಸ್ವಲ್ಪ ಕಡಿಮೆ ಮಾಡ್ತೀವಿ. ನಿಮ್ಮ ರೇಟ್ ಹೇಳ್ರಿ.
ಅಯ್ಯ, ಏನಂದೆ 1500 ರೂಪಾಯಿ? ಅಬ್ಬಾ ಅಬ್ಬಾ. ಬೇಡ ಹೋಗಪ್ಪ, ಪಾಪ ನಿನಗೂ ಲಾಸ್ ಆಗ್ಬಾರ್ದು, ನನಗೂ ಲಾಸ್ ಆಗ್ಬಾರ್ದು. ಯಾಕೆ ಬೇಕು ಇಂಥವು ಭಾಳ ತಗೊಂಡಿದ್ದೀವಿ ನಾವು, ಆದ್ರೆ ನೀನು ಇಷ್ಟು ರೇಟ್ ಹೇಳತ್ತಿ. ಬೇಡ ಬೇಡ ಹೋಗ್.
ಅಲ್ಲ ಅಕ್ಕಾರೆ, ನಾವು ಮಾಮೂಲಿ ಮಾರೋದು ರೇಟ್ನ ನಿಮ್ಗೆ ಹೇಳಿದ್ದೀನಿ, ನಾನೇನು ಜಾಸ್ತಿ ಮಾಡಿ ಹೇಳಿಲ್ಲ ನಿಮ್ಗೆ. ನಾನೇನು ಕಡಿಮೆ ಮಾಡಿ ಕೊಡಲ್ಲ ಅಂತ ಏನು ಹೇಳಿಲ್ರಿ, ಕಡಿಮೆ ಮಾಡ್ತೀನಿ ರೀ. ನಿಮ್ದೊಂದು ರೇಟ್ ಹೇಳ್ರಿ ನೋಡೋಣ.
ಹ್ಞೂನಪ್ಪ, ನಾನು ಅದನ್ನೇ ಹೇಳತ್ತೀನಿ. ನೀನು ಮಾಮೂಲಿ ರೇಟಿಗೆ ಹೇಳಿದ್ದಿ ಪಾಪ, ಆದ್ರೆ ನೀನು 1000 ರೂಪಾಯಿಗೆ ಹೇಳಿದ್ರೆ ನಾನು ಕಡಿಮೆಗೆ ಎಲ್ಲಿ ಕೇಳ್ಬೇಕು ಹೇಳಿ ನಿನಗೆ?
ಇಲ್ಲ ಇಲ್ಲ ಅಕ್ಕಾರೆ, ನೀವು 1 ರೂಪಾಯಿ ಕೇಳಿದ್ರು ನಾನು ಬೇಜಾರಾಗಲ್ಲ. ಯಾಕಂತಂದ್ರೆ ನಮ್ಮ ವ್ಯಾಪಾರನ ಹಂಗೈತೆ. ನಾವು ಜಾಸ್ತಿಗೆ ಎಷ್ಟೇ ಜಾಸ್ತಿ ರೇಟಿಗೆ ಹೇಳಿದ್ರು ನೀವು ಕಡಿಮೆ ಮಾಡಿ ತಗೋತೀರಿ, ಅದಕ್ಕೆ ನಾವು ಜಾಸ್ತಿನ ರೇಟ್ ಹೇಳಿರ್ತೀವಿ. ನೀವು ಎಷ್ಟಕ್ಕೆ ಕೇಳ್ತೀರಿ ಹೇಳ್ರಿ, ನಾನು ಕೊಡ್ತೀನಿ ನಿಮ್ಗೆ. ನಿಮ್ಮ ಇದ್ರಲ್ಲಿ ಏನೈತೆ, ಎಷ್ಟಕ್ಕೆ ಈ ಬೆಡ್ಶೀಟಿಗೆ ಎಷ್ಟು ಕೊಡ್ಬೇಕಂತಿದ್ದೀರಿ?
ಹ್ಞೂ ಸರಿಯಪ್ಪ, ಕೇಳ್ತೀನಿ ನೋಡು. ನಾನು ಎಷ್ಟೇ ಕೇಳಿದ್ರೂ ಕೊಡ್ತೀನಿ ನೀನು?
ಹ್ಞೂ ಆಯ್ತು ರೀ ಅಕ್ಕಾರೆ, ಕೇಳ್ರಿ ನೀವು ಮೊದಲು. ಕೊಡೋದು ಬಿಡೋದು ಆಮೇಲೆ ನೋಡೋಣಂತ. ನಾನು ಕೊಂಡ್ಕೊಂಡಿದ್ದ ರೇಟಿಗಿಂತ ಒಂದು 20 ರೂಪಾಯಿ ಹೆಚ್ಚಿಗೆ ಬಂದ್ರೂ ನಿಮ್ಗೆ ಕೊಟ್ಟು ಹೋಗ್ತೀನಿ ರೀ ನಾನು. ಬೇಜಾರಿಲ್ಲ, ಅದರಲ್ಲಿ ಏನಿಲ್ಲ, ಕೇಳ್ರಿ.
ಅಷ್ಟೇನು ವಜನ ಇದ್ದಂಗಿಲ್ಲ ಇದು.
ಉಲನಿನೋ ಬೆಡ್ಶೀಟ್ ವಜೆ ಬರಲ್ರಿ ಅಕ್ಕಾರೆ, ಇದು ಸೊಲ್ಲಾಪುರಿ ಚಾದರ್ ಐತಲ್ರಿ, ಅವು ವಜೆ ಬರ್ತಾವೆ. ನೀವು ಕೇಳ್ರಿ, ಎಷ್ಟಕ್ಕೆ ಕೇಳ್ತೀರಿ?
ನೋಡಪ್ಪ, ಈ ಬೆಡ್ಶೀಟಿಗೆ ಒಂದೇ ಒಂದು ರೇಟ್ ಹೇಳ್ತೀನಿ ನಾನು, ಬೇಜಾರಾಗಬೇಡ ಮತ್ತು ನಾನು ಇಷ್ಟು ಕಡಿಮೆ ಕೇಳತ್ತೀನಂತ. ನಿನಗೂ ಲಾಸ್ ಆಗಬಾರ್ದು, ನನಗೂ ಲಾಸ್ ಆಗಬಾರ್ದು ಅಂತ ಕೇಳತ್ತೀನಿ. ನಿನ್ಗೆ ಕೊಡೋಂಗಿದ್ರೆ ಕೊಡು, ಇಲ್ಲ ಅಂತಂದ್ರೆ ಇಲ್ಲ, ನನಗೂ ಬೇಜಾರಿಲ್ಲ. ನಾನು ಇದಕ್ಕೆ 300 ರೂಪಾಯಿ ಕೊಡ್ತೀನಿ. 300 ರೂಪಾಯಿ ಮೇಲೆ 1 ರೂಪಾಯಿನೂ ಕೊಡಲ್ಲ ನೋಡು. ನಾವು ಅದಕ್ಕಿಂತ ಕಡಿಮೆ ತೊಗೊಂಡಿವಿ, ಏನೋ ಬಿಡು, ಬಿಸಿಲಲ್ಲಿ ಪಾಪ ಅಡ್ಡಾಡ್ಕೊಂಡು ಬಂದಿದ್ದೆ ಅಂತ ನಾನು 300 ರೂಪಾಯಿ ಹೇಳಿದ್ದೀನಿ. ಇದರ ಮೇಲೆ ನಿನಗೆ ಬಿಟ್ಟಿದ್ದು, ಕೊಡೋಂಗಿದ್ರೆ ಕೊಡು, ಇಲ್ಲ ಅಂತಂದ್ರೆ ಇಲ್ಲ.
ಏನ್ರಿ ಅಕ್ಕಾರೆ, ನೀವು 1500 ರೂಪಾಯಿ ಬೆಡ್ಶೀಟ್ನ 300 ರೂಪಾಯಿ ಕೇಳಿದ್ರೆ ನಾವು ಹೆಂಗೆ ಕೊಡ್ಬೇಕು ಹೇಳ್ರಿ? ಬೇಡ, 1500 ರೂಪಾಯಿ ನಾನು ಹೇಳಿನಂದ್ರೆ 800 ರೂಪಾಯಿ ಕೇಳ್ತೀರಿ ಅಂದ್ಕೊಂಡ್ನಿ, 800 ರೂಪಾಯಿನೂ ಕೇಳಿಲ್ಲ. 600 ರೂಪಾಯಿ ಅದು ಬೇಡ, ನೀವು 300 ರೂಪಾಯಿ ಕೇಳಿರಿ, ಎಲ್ಲಿಂದ ಎಲ್ಲಿ ಕೊಡ್ಬೇಕ್ರಿ ನಿಮ್ಗೆ? ಹಾಂ, ನಾವು ಊರೂರು ತಿರುಗಿ ಮಾರೋರಿ, ನಮ್ಮ ಹತ್ರ ಇಷ್ಟು ಕಡಿಮೆ ಕೇಳ್ತೀರಿ, ಅಂಗಡ್ಯಾಗ ಎಷ್ಟು ಹೇಳ್ತಾರೆ ಅಷ್ಟೇ ಕೊಟ್ಟು ತೊಗೊಂಡು ಬರ್ತೀರಿ ನೀವು. ನೋಡ್ರಿ ಅಕ್ಕಾರೆ, ನೀವು ಒಂದು 200 ರೂಪಾಯಿ ಹೆಚ್ಚಿಗೆ ಹಾಕಿ ಕೊಡ್ರಿ. ಏನೋ ಫಸ್ಟ್ ಬೋನ್ಗೆ ಅಂತ ಭಾಳ ಕಡಿಮೆ ಕೊಡಾತೀನಿ ನಾನು, 500 ರೂಪಾಯಿ ಮಾಡಿ ತೊಗೊಳ್ರಿ.
ಇಲ್ಲಪ್ಪ ಆಗಲ್ಲ, 300 ರೂಪಾಯಿ ಮೇಲೆ 1 ರೂಪಾಯಿ ಕೊಡಲ್ಲ ಅಂತ ಮೊದಲೇ ಹೇಳಿ ನಾನು. ಪಾಪ ನಿನ್ಗೆ ಲಾಸ್ ಆಗ್ತೈತಂದ್ರೆ ಬೇಡ ಬಿಡು, ತಗೋ. ಪಾಪ ಬೇರೆಯವ್ರಿಗೆ ಮಾರಿದ್ರೆ ನಿಂಗೆ 1000 ರೂಪಾಯಿ ಆದರೂ ಬರ್ತಾವು, ಬೇಡ ತಗೊಂಡು. ಅತ್ತೆ ಎಷ್ಟಂತ್ರಿ? ಗಂಗಾ ಬಾಬಾ, ಇದು ನೋಡಿ 1500 ರೂಪಾಯಿ ಹೇಳಿದ್ದ ಬೆಡ್ಶೀಟಿಗೆ, ನಾನು 300 ರೂಪಾಯಿ ಕೇಳಿದ್ನಿ, ಕರೆಕ್ಟಾಗಿ ಕೇಳಿದ್ನಲ್ಲ? 1500 ರೂಪಾಯಿ ಹೇಳತ್ತಾರ್ರಿ, ರೇಟ್ ಐತ್ರಿ, ಅವ್ರು ಅಂಗಡಿಯಾಗಿಂದ ರೇಟ್ ಹೇಳತ್ತಾರ್ರಿ.
ಎಲ್ರಿ ಅಕ್ಕಾರೆ, ನಿಮ್ಗೆ ಅಂಗಡ್ಯಾಗಿನ ರೇಟ್ ಎಲ್ಲಿ ಹೇಳೀನಿ ನಾನು? ಅದಕ್ಕಿಂತ ಕಡಿಮೆನೇ ಹೇಳೀನಿ. ಅಂಗಡ್ಯಾಗ ಹೋದ್ರೆ ಇಂಥ ಬೆಡ್ಶೀಟು 2000 ರೂಪಾಯಿ ಕಡಿಮೆ ಕೊಡಲ್ರಿ ನಿಮ್ಗೆ. ಅದಕ್ಕೆ ಹೇಳತ್ತೀನಿ, ಇವಾಗ ಅದಕ್ಕಿಂತನೂ ಕಡಿಮೆ ಕೊಡತ್ತೀನಲ್ರಿ, 500 ರೂಪಾಯಿಗೆ ತಗೊಳ್ರಿ, ಫಸ್ಟ್ ಬೋನ್ಗೆ ಆಗ್ತೈತ್ರಿ, ನಾನು ಹೋಗ್ತೀನಿ.
ಇಲ್ಲ ಬೇಡ ತಗೊಳಪ್ಪ, ಪಾಪ ನಿನ್ಗೆ ಲಾಸ್ ಆಗ್ತೈತೆ. ಮತ್ತು ಲಾಸ್ ಆಗಿ ನಾನು ತಗೊಂಡು ಏನು ಮಾಡಲಿ? ನನ್ನ ಹತ್ರ ಇರೋ 300 ರೂಪಾಯಿ ನಾನು ಎದಕ್ಕೋ ಇಟ್ಕೊಂಡಿದ್ನಿ ಅದನ್ನು, ಆದರೂ ಮತ್ತೆ ಇವು ಬೆಡ್ಶೀಟ್ ತೊಗೊಳತೀನಿ. ಇರಲಿ ತಗೋ, ಬೇಡ.
ಇಲ್ರಿ ಅಕ್ಕಾರೆ, ಭಾಳ ಲಾಸ್ ಆಗ್ತೈತ್ರಿ ನನ್ಗೆ. ತಿರುಗಾಡಿ ಮಾರಿದಕ್ಕೂ ನಂಗೆ 1 ರೂಪಾಯಿ ಬರಲಿಲ್ಲ ಅಂತಂದ್ರೆ ನಾನು ಏನಕ್ಕೆ ಮಾರ್ಬೇಕು ಹೇಳ್ರಿ?
ಇರಲಿ, 500 ರೂಪಾಯಿ ಕೊಡ್ರಿ ಅಕ್ಕಾರೆ.
ಅತ್ತೆ? ಹ್ಞೂ, ಹೇಳು ಗಂಗಾ. ಲಾಸ್ಟ್ ಈ ಬೆಡ್ಶೀಟಿಗೆ 350 ರೂಪಾಯಿ ಕೊಡ್ತೀನಿ ಅಂತ ಹೇಳ್ರಿ. ಇರಲಿ ಪಾಪ, ಬಿಸ್ಲಾಗ ತಿರ್ಗಾಡ್ಕೊಂಡು ಮಾರ್ತಾರೆ. 50 ರೂಪಾಯಿ ಏನೇನಕ್ಕೋ ಖರ್ಚು ಮಾಡ್ತೀವಿ. ಇರಲಿ ಕೊಡ್ರಿ 350 ರೂಪಾಯಿ. ಹ್ಞೂ ಹೌದು ಪಾಪ, ಆದ್ರೆ ಸ್ವಲ್ಪ ಗಿರಿ ಗಿರಿ ಮಾಡಿದ್ರೆ ಕೊಟ್ಟು ಹೋಗ್ತಾರೆ ಅವ್ರು ಕಡಿಮೆಗೆ. ನಾವು ಮುಂಚೆನ ಜಾಸ್ತಿ ರೇಟಿಗೆ ಹೇಳಿದ್ರೆ ಕಡಿಮೆ ಮಾಡಲ್ಲ ಅವರು. ಇರಲಿ ಸುಮ್ಮನೆ ನೋಡೋಣ, 300 ರೂಪಾಯಿ ಕೊಟ್ರೆ ಕೊಡ್ತಾನೆ, ಕೊಟ್ಟಿಲ್ಲ ಅಂತಂದ್ರೆ ಇನ್ನೊಂದು ಹೆಚ್ಚಿಗೆ 50 ರೂಪಾಯಿ ಹಾಕಿ ತೊಗೊಂಡ್ರೆ ಆಯ್ತು. ಹ್ಞೂ ಆಯ್ತು ರೀ, ನೋಡ್ರಿ ಕೇಳಿ. ಎಷ್ಟಕ್ಕಪ್ಪ ಇವಾಗ 300 ರೂಪಾಯಿ ಕೊಡಲ್ಲ?
ಏನ್ರಿ ಅಕ್ಕಾರೆ, ನೀವು ಲಾಸ್ ಆಗ್ತೈತಂದ್ರೆ 300 ರೂಪಾಯಿಗೆ ಕೇಳತ್ತೀರಿ.
ಲಾಸ್ ಏನಾಗಲ್ಲ ನಿನ್ಗೆ, ಇಂಥವು 500 ರೂಪಾಯಿ ಜೊತೆ ಕೊಟ್ಟೋಗಿದ್ದಾರೆ. ನೀನಲ್ಲ, ಇನ್ನೊಬ್ರು ಯಾರೋ ಬರತ್ತಿದ್ರು ನೋಡು, ಅವು ಪಾಪ ಮತ್ತೆ ಒತ್ಕೊಂಡು ಬರತ್ತಿದ್ರು ಅವ್ರು. ನೀನು ಸ್ಕೂಟಿ ಮೇಲಾದ್ರೂ ಬಂದಿದ್ದಿ, ಅವ್ರು ಒತ್ಕೊಂಡು ಬರತ್ತಿದ್ರು, ಆದ್ರೂ 500 ರೂಪಾಯಿ ಜೊತೆ ಕೊಟ್ಟೋಗಿದ್ದಾರೆ. ಕೊಡು, ಏನಾಗಲ್ಲ, ನಾನು 50 ರೂಪಾಯಿ ಹೆಚ್ಚಿಗೆ ಹಾಕಿ 300 ರೂಪಾಯಿ ಕೇಳತ್ತೀನಿ ನಿನ್ಗೆ.
ಆಯ್ತು ತಗೊಳ್ರಿ ಅಕ್ಕಾರೆ, 300 ರೂಪಾಯಿಗೆ ಕೊಡ್ರಿ. ಟೈಮ್ ಆಗತ್ತೀರಿ, ನಾನು ಹೋಗ್ತೀನಿ. ಫಸ್ಟ್ ಬೋನ್ಗೆ ಅಂತ ಕೊಡತ್ತೀನಿ, ಕೊಡ್ರಿ 300 ರೂಪಾಯಿಗೆ.
ನೋಡು ಗಂಗಾ, 300 ರೂಪಾಯಿ ಕೊಡಕ್ಕೆ ಒಪ್ಕೊಂಡೆ ಅವನು. ನಾವು ಇನ್ನೂ ಕಡಿಮೆ ಕೇಳಬೇಕಾಗಿತ್ತು, ಕೊಡ್ತಿದ್ದ ಏನೋ ಇವನು. ನಾನು 500 ರೂಪಾಯಿ ಜೊತೆ ಕೊಟ್ಟೋಗಿದ್ರು ಅಂದಿದ್ದಕ್ಕೆ ಎಷ್ಟು ಬೇಗ 300 ರೂಪಾಯಿ ಕೊಡಕ್ಕೆ ಒಪ್ಕೊಂಡ ನೋಡು. ಎಲ್ಲಿ ನಾವು 50 ರೂಪಾಯಿ ಹೆಚ್ಚಿಗೆ ಕೊಡತ್ತೇವೇನೋ ಅವನಿಗೆ. ಇರಲಿ ತಗೊಳ್ರಿ, ಈಗ ಮತ್ತೆ 50 ರೂಪಾಯಿಗೆ ಏನೇನು ಇದು ಮಾಡೋದು, 300 ರೂಪಾಯಿ ಕೊಡ್ರಿ. 300 ರೂಪಾಯಿಗೆ ತಗೊಳ್ಳೋಣಂದೆ. ಹ್ಞೂ ತಗೊಳ್ರಿ. ಹ್ಞೂ ಸರಿ ಆಯ್ತು ಕೊಡಪ್ಪ.
ಹ್ಞೂ ಹ್ಞೂ ತಗೊಳ್ರಿ ಅಕ್ಕಾರೆ.
ಹ್ಞೂ ಆಯ್ತಿರಪ್ಪ, ಒಳಗೆ ಹೋಗಿ ಚಿಲ್ಲರೆ ತೊಗೊಂಡು ಬರ್ತೀನಿ. 300 ರೂಪಾಯಿ ಇದಾವ ಏನಾದ್ರಕ್ಕಿಂತ ಕಡಿಮೆ ಇದಾವ ನೋಡಿ ತೊಗೊಂಡು ಬರ್ತೀನಿ ಅಂದ್ರೆ.
ಹಿಂಗೆ ಹೇಳ್ಬೇಡ್ರಿ ಅಕ್ಕಾರೆ, ಕರೆಕ್ಟಾಗಿ 300 ರೂಪಾಯಿ ಕೊಡ್ರಿ.
<laughs> ಇಲ್ಲ ತಗೊಳಪ್ಪ, ಸುಮ್ಮನೆ ತಮಾಷೆಗೆ ಅನ್ನಿ ನಾನು. ಗಂಗಾ ಬಾ.
ಲ ಲ ಲ ಲ ಲ ಲ ಲ.
ಇದು ತಗೊಳಪ್ಪ 300 ರೂಪಾಯಿ.
ಹ್ಞೂ ಕೊಡ್ರಿ ಅಕ್ಕಾರೆ, ಫಸ್ಟ್ ಬೋನ್ಗೆ ನಿಮ್ದರಿ ಅಕ್ಕಾರೆ. ತಾಯಿ ಲಕ್ಷ್ಮಿ ನಮ್ಮಮ್ಮ. ಆಯ್ತು ರೀ ಅಕ್ಕಾರೆ, ಬರ್ತೀನಿ ರೀ ನಾನು.
ಹ್ಞೂ ಆಯ್ತಪ್ಪ, ಹೋಗ್ಬಾ.